ಪರಮಾತ್ಮ ವಾಸುದೇವ, ನಿನ್ನ ದರ್ಶನ ಭಾಗ್ಯವು ಎಂದಿಗೆ ಲಭ್ಯವಾಗುವುದು ದೇವ? krishna ಮೊರೆಯ ಕೇಳೋ ಮಧುಸೂದನ krishna krishna. ಮೊರೆ ಕೇಳಿ ನೀ ಬಾರೆಯ ಮೊರಾರೆ, ಭಕ್ತನ ಮೊರೆಯಾಲಿಸಿ ಶೌರೇ. ಮೊರೆ ಕೇಳಿ ನೀ ಬಾರೆಯ ಮೊರಾರೆ, ಭಕ್ತನ ಮೊರೆಯಾಲಿಸಿ ಶೌರೇ. ಮೊರೆ ಕೇಳಿ ನೀ ಬಾರೆಯ. ರುಕ್ಮಿಣಿ ಲೋಲ ವಾರಿಜಮಾಲ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಸುದೇವ ಬಾಲ, ವರಗುಣಶೀಲ ವಸುದೇವ ಬಾಲ, ಬಣ್ಣಿಸಲಹುದೇ ನಿನ್ನಯ ಲೀಲಾ krishna krishna. ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ, ಬಣ್ಣಿಸಲಹುದೇ ನಿನ್ನಯ ಲೀಲಾ ನೇರಜಲೋಚನ ದರ್ಶನ ತಾರೆಯ, ನೀರಜಲೋಚನ ದರ್ಶನ ತಾರೆ, ಮೊರೆ ಕೇಳಿ ನೀ ಬಾರೆಯ ಮೊರಾರೆ, ಭಕ್ತನ ಮೊರೆಯಾಲಿಸೆ ಶೌರೇ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ, ಎನ್ನ ಮೊರೆ ಕೇಳಿ ನೀ ಬಾರೆಯ. ಪರಮಾತ್ಮ ವಾಸುದೇವ, ನಿನ್ನ ದರ್ಶನ ಭಾಗ್ಯವು ಎಂದಿಗೆ ಲಭ್ಯವಾಗುವುದು ದೇವ, ಎಂದಿಗೆ ಲಭ್ಯವಾಗುವುದು? ಜಪ ತಪ ಕೃತ ನೇಮಾದಿಗಳಿಂದ ನಿನ್ನನ್ನು ಮೆಚ್ಚಿಸಲು ನಾನು ಅಸಮರ್ಥನು ಸ್ವಾಮಿ, ನಾನು ಅಸಮರ್ಥನು. ಹಾಲಿನಿಂದ ಅಭಿಷೇಕ ಮಾಡೋಣವೆಂದರೆ ಕ್ಷೀರವಾರಿಧಿಯಲ್ಲಿಯೇ ಪವಡಿಸಿರುವೆ. ಫಲಾದಿಗಳಿಂದ ನೈವೇದ್ಯ ಮಾಡೋಣವೆಂದರೆ ಸಕಲ ಜೀವರಾಶಿಗಳಿಗೂ ನೀನೇ ಅನ್ನದಾತನಾಗಿರುವೆ. ಯಾವ ಮಾರ್ಗವೂ ಕಾಣದ ಈ ನಿನ್ನ ಭಕ್ತನಿಗಿರುವುದೊಂದೇ ಆಶಾ ಜ್ಯೋತಿ, ಅದು ನಿನ್ನಯ ಮೇಲಿನ ಭಕ್ತಿ. ಆ ಭಕ್ತಿಯನ್ನೇ ಆಧಾರವಾಗಿಟ್ಟುಕೊಂಡು ಅನವರತವು ಈ ಕುಟೀರದಲ್ಲಿ ಕಾಲಹರಣ ಮಾಡುತ್ತಿರುವನು ದೇವಾ, ಕಾಲಹರಣ ಮಾಡುತ್ತಿರುವೆನು. ನೀ ಇಂದು ಪಾಂಡವರ ರಾಯಭಾರಿಯಾಗಿ ಸಂಧಿಗೆ ಬರುವೆಯಂತೆ. ಅಲ್ಲಿ ಫಲ ಭಕ್ಷ್ಯ ಪರಮಾನ್ನಗಳನ್ನು ಸಿದ್ಧಪಡಿಸಿಕೊಂಡು ಆ ದುರ್ಯೋಧನಾದಿಗಳು ಕಾದಿರುವರು. ಆದರೆ ಈ ನಿನ್ನ ಭಕ್ತನು ಇದ್ದ ಸ್ವಲ್ಪ ಕ್ಷೀರವನ್ನು ಎಂದಿನಂತೆ ನಿನಗರ್ಪಿಸಿ ಪ್ರಸಾದ ರೂಪದಿ ನಾನೇ ಸೇವಿಸುವೆನು ದೇವಾ, ನಾನೇ ಸೇವಿಸುವೆನು. ಇದೋ ನಿನಗೆ ಅರ್ಪಿತವಾಗಲಿ ದೇವ. ಕೃಷ್ಣಾರ್ಪಣ ಮಸ್ತು. ಪರಮಾತ್ಮ ವಾಸುದೇವ, ನಿನ್ನ ದರ್ಶನ ಭಾಗ್ಯವು ಎಂದಿಗೆ ಲಭ್ಯವಾಗುವುದು ದೇವಾ, ಎಂದಿಗೆ ಲಭ್ಯವಾಗುವುದು?
ಭಕ್ತಾಗ್ರಣ್ಯ.
ಪರಮಾತ್ಮ ವಾಸುದೇವ, ಬಂದೆಯ ನನ್ನಪ್ಪ. ಈ ದೀನನ ಮೇಲೆ ದಯೆ ತೋರಿ ಈ ದೀನನ ಮೇಲೆ ದಯೆ ತೋರಿ ಬಂದೆಯ ನನ್ನಪ್ಪ, ಬಂದೆಯ ನನ್ನಪ್ಪ. ನನ್ನ ಜೀವನ ಸಾರ್ಥಕವಾಯಿತು ದೇವಾ, ಸಾರ್ಥಕವಾಯಿತು. ನಿಮ್ಮ ಪಾದ ಸ್ಪರ್ಶದಿಂದ ನನ್ನ ಕುಟೀರವು ಪಾವನವಾಯಿತು ದೇವಾ, ಪಾವನವಾಯಿತು. ಇದೋ ಈ vidhura ನ ಆತಿಥ್ಯವನ್ನು ಸ್ವೀಕರಿಸು ದೇವಾ. ಪರಮಾತ್ಮ ವಾಸುದೇವ, ಬಂದೆಯ ನನ್ನಪ್ಪ, ಬಂದೆಯ.
ದೇವ ಶ್ರೀ ನಾರಾಯಣ ದೇವ ರಕ್ಷಕ ವೈಕುಂಠವಾಸ ಶೇಷಶಯನ ನಾರಾಯಣ ಗೋವಿಂದ ದೇವ.
ಇಟ್ಟು ಬಿಡ್ಲಾ? ಪ್ರಥಮ ವಂದನವಯ್ಯ ಪರಮ ಪುರುಷ, ದಶವಂದನವಯ್ಯ ದಶರಥ ರಾಮನ ಪೂರ್ವ, ಶತವಂದನವಯ್ಯ ಶತವಕ್ರಗಳ ನೇತ್ರ krishna, ಸಹಸ್ರವಂದನವಯ್ಯ ಸರಸಿಜಾಕ್ಷ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ನಮಃ, ನಮಸ್ತೆ ನಮಸ್ತೆ ನಮಃ. ಬೆಳಗಿದೆಯ ಮನ ಮಂದಿರದೆ, ಬೆಳಗಿದೆಯ ಮನ ಮಂದಿರದೆ, ಆರಿಸಿದೆಯ ಅಂಧಕಾರ ಮನದೆ.
ಅರಿಸಿದೆಯ ಅಂಧಕಾರ ಮನದೆ ಬೆಳಗಿದೆಯ ಮನ ಮಂದಿರದೆ. ಪರಮಾತ್ಮ ವಾಸುದೇವ, ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ತಂದೆ. ಪಾಲಕಡಲೊಳು ಲೀಲೆಯಿಂದಾಡುತ್ತ ಲೋಲಲೋಚನನೆ ಬಂದೆಯ ತಂದೆ. ಕಡುಶಿಲೆಯಾದ ಈ ಜಗದ ಕಡದು ಹರಿಯೇ, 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 ಭವ್ಯ ಮೂರುತಿಯ ಮಾಡಿದೆಯ, ಭವ್ಯ ಮೂರುತಿಯ ಮಾಡಿದೆಯ. ತರಳ ಮರೆ ಕೇಳಿ ದೊರಳ ಹಿರಣ್ಯನ ಕರುಳನು ಕೊರಳಳು ಧರಿಸಿದೆಯ. ತರಳ ಮರೆ ಕೇಳಿ ದೊರಳ ಹಿರಣ್ಯನ ಕರುಳನು ಕೊರಳನು ಧರಿಸಿದೆಯ. ಕರಿಯ ಮರೆ ಕೇಳಿ ಹರಿಯ ಬಂದ ಬದರಿಯ ಸೆರೆಯನ್ನು ಬಿಡಿಸಿದೆಯ. ಕರಿಯ ಮರೆ ಕೇಳಿ ಹರಿಯ ಬಂದ ಬದರಿಯ ಸೆರೆಯನ್ನು ಬಿಡಿಸಿದೆಯ. ಹರಿಯನಂತ ಗುಣ ರೂಪನೆ ನಿನ್ನ, ಹರಿಯನಂತ ಗುಣ ರೂಪನೆ ನಿನ್ನ, ಹರಿಯನಂತ ಗುಣ ರೂಪನೆ ನಿನ್ನ, ಹರಿಯನಂತ ಗುಣ ರೂಪನೆ ನಿನ್ನ ಚರಣವನ್ನು ಮನದೊಳಗೆ ಸ್ಮರಿಸಿ ನಮೋ ನಾರಾಯಣ, ನಮೋ ನಾರಾಯಣ, ನಮೋ ನಾರಾಯಣ.
vidhura,
ಪರಮಾತ್ಮ ವಾಸುದೇವ,
vidhura, ನಿನ್ನ ಕೊಂಡಾಟವೂ ಆಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳವಾಗಿ ಬಳಲಿ ಬಂದಿರುವೆ.
ಪರಮಾತ್ಮ
ನನಗೆ ಏನಾದರೂ ಆಹಾರವನ್ನು ಕೊಡು vidhura.
ಪರಮಾತ್ಮ ವಾಸುದೇವ, ಸಕಲ ಲೋಕವನ್ನೇ ತನ್ನುದರದಲ್ಲಿರಿಸಿಕೊಂಡು ಅಚಲ ಬ್ರಹ್ಮಾಂಡವನ್ನೇ ಸಂರಕ್ಷಿಸಿ ಪರಿಪಾಲಿಸುತ್ತಿರುವ ನಿನಗೆ ಈ ಅಣುಸ್ವರೂಪನಾದ ನಾನು ಏನು ಕೊಡಬಲ್ಲೆ ದೇವ, ಏನು ಕೊಡಬಲ್ಲೆ?
vidhura, ನಾನೇನೋ ಕಾರ್ಯಾರ್ಥವಾಗಿ dhuryodhana ನ ರಾಜಸಭೆಗೆ ಹೋಗೋಣವೆಂದೇ ಬಂದಿದ್ದು. ಆದರೆ ನಿನ್ನ ಭಕ್ತಿ ಎಂಬ ಪಾಶವು ಅಡ್ಡಲಾಗಿ ಬಂದು ನನ್ನನ್ನು ಅಲ್ಲಿಂದ ಇಲ್ಲಿಯವರೆಗೂ ಕರೆತಂದಿತು ಎಂದ ಮೇಲೆ ನೀನೇನು ಸಾಮಾನ್ಯನೇ vidhura? ಜಗದ ಜನರ ವ್ಯಾಪಾರ ವ್ಯವಹಾರ
ಪರಮಾತ್ಮ
ಅವರ ಅವರ ನಿಯಮಾನು ನಿಷ್ಠಾನುಸಾರ.
ಪರಮಾತ್ಮ,
vidhura ಜಗದ ಜನರ ವ್ಯಾಪಾರ ವ್ಯವಹಾರ ಅವರವರ ನಿಯಮಾನು ನಿಷ್ಠಾನುಸಾರ.
ಪರಮಾತ್ಮ,
vidhura ನಿನ್ನೆ ಗುಣಸಾಗರ
ಪರಮಾತ್ಮ,
ನುಡಿಯಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ, ನಿನ್ನ ಕೀರ್ತಿಗಿದುವೆ ಆಧಾರ vidhura.
ಪರಮಾತ್ಮ ವಾಸುದೇವ,
ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ.
ಪರಮಾತ್ಮ,
ನಿನ್ನಯ ಮನವ ಅನ್ಯರು ಬಲ್ಲರೆ ಮಾನವ ಗುಣ ಗಂಭೀರ. ಪ್ರೇಮ ಕ್ರೋಧ ಮದ ಮೋಹವ ತ್ಯಜಿಸಿ vidhura.
ಪರಮಾತ್ಮ,
ಕಾಮ ಕ್ರೋಧ ಮದ ಮೋಹವ ತ್ಯಜಿಸಿ ಕ್ಷೀರದಿಂದಲೇ ನೀ ಜೀವಿಸುತ್ತಿರುವೆ. ಕ್ಷೀರದಿಂದಲೇ ನೀ ಜೀವಿಸುತ್ತಿರುವೆ. ಧರೆಯೊಳು ನಿನಗೆಣೆ ಇರುವರೆ vidhura, ನಿನ್ನಯ ಗುಣಕ್ಕೆ ಸಮರಿಹರೇ. ಧರೆಯೊಳು ನಿನಗೆಣೆ ಇರುವರೆ vidhura, ನಿನ್ನಯ ಗುಣಕ್ಕೆ ಸಮರಿಹರೇ. ಅದನರಿಯದೆ ನೀ ಪಾಮರನಂತೆ, ಅದನರಿಯದೆ ನೀ ಪಾಮರನಂತೆ vidhura. ನಿನ್ನೆ ಗುಣಸಾಗರ
ಪರಮಾತ್ಮ ವಾಸುದೇವ,
ನುಡಿಯಮೃತಮಯ ಮಧುರ ಭಕ್ತಿಯು ಜಗದಿ ಅಪಾರ, ನಿನ್ನ ಕೀರ್ತಿಗಿದುವೆ ಆಧಾರ vidhura.
vidhura vidhura.
ಪರಮಾತ್ಮ ವಾಸುದೇವ,
ಹೀಗೆ ಸತತವೂ ನನ್ನನ್ನೇ ಧ್ಯಾನ ಮಾಡುತ್ತಾ ಕಾಮಕ್ರೋಧಾದಿ ಎಡೆಗೊಡುವ ಆಹಾರಗಳನ್ನು ತ್ಯಜಿಸಿ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯನೆ vidhura. ಅದಿರಲಿ vidhura, ಮೊದಲು ನನಗೆ ಏನಾದರೂ ಆಹಾರವನ್ನು ಕೊಡು vidhura.
ಪರಮಾತ್ಮ ವಾಸುದೇವ, ನನ್ನಲ್ಲಿ ಗೋಮಾತೆಯ ಕ್ಷೀರವಲ್ಲದೆ ಬೇರೇನೂ ಇಲ್ಲ ದೇವ, ಬೇರೇನೂ ಇಲ್ಲ.
vidhura, ಗೋಮಾತೆಯ ಕ್ಷೀರವೇ ನನಗೆ ಅತ್ಯಂತ ಪ್ರಿಯವಾದ ಆಹಾರ. ಹಿಂದೆ ಕುಚೇಲನು ಪ್ರೀತಿಯಿಂದ ತಂದುಕೊಟ್ಟಿದ್ದ ಅಮೃತಕ್ಕೆ ಸಮಾನವಾದ ಒಂದು ಇಡೀ ಅವಲಕ್ಕಿಯ ಸಾರವೂ ಆಹಾ ಇನ್ನೂ ಸವಿದಂತಿದೆ. ಇನ್ನು ತ್ರೇತಾಯುಗದಲ್ಲಿ ರಾಮಾವತಾರದಲ್ಲಿ ಶಬರಿಯು ಭಕ್ತಿಯಿಂದ ಆರಿಸಿ ಕಚ್ಚಿ ನೋಡಿ ಇಟ್ಟಿದ್ದ ಹಣ್ಣುಗಳ ರುಚಿಯಂತೆಯೂ ಆಹಾಹಾ ಮರೆಯುವಂತೆಯೇ ಇಲ್ಲ.
ಪರಮಾತ್ಮ,
ಇನ್ನು ನಿನ್ನಲ್ಲಿರುವ ಕ್ಷೀರವು ಅದಕ್ಕಿಂತ ಮಿಗಿಲಾಗಿರುವುದು. ಎಲ್ಲಿ ಅದನ್ನೇ ಕೊಡು.
ಆಗಬಹುದು ಪರಮಾತ್ಮ.
ಏಕೆ vidhura, ಏನಾಯಿತು? ಏಕೆ ತವಕ ಪಡುತ್ತಿರುವೆ?
ಪರಮಾತ್ಮ ವಾಸುದೇವ, ನನ್ನನ್ನು ಪರೀಕ್ಷಿಸುತ್ತಿರುವಿರಾ ದೇವ? ಈಗ ತಾನೇ ಇದ್ದ ಸ್ವಲ್ಪ ಕ್ಷೀರವನ್ನು ಎಂದಿನಂತೆ ನಿಮಗೆ ಅರ್ಪಿಸಿ ಪ್ರಸಾದ ರೂಪದಿ ನಾನೇ ಸೇವಿಸಿದಿನಲ್ಲ ದೇವ, ನಾನೇ ಸೇವಿಸಿದೆ.
ನನಗರ್ಪಿತವಾದ ಮೇಲೆ ಪಾತ್ರೆಯಲ್ಲಿ ಸ್ವಲ್ಪವಾದರೂ ಕ್ಷೀರವಿರಬೇಕಲ್ಲವೇ vidhura? ಎಲ್ಲಿ ಅದನ್ನೇ ತೆಗೆದುಕೊಂಡು ಬಾ.
ಆಗಬಹುದು ಪರಮಾತ್ಮ. ಇದೋ ತೆಗೆದುಕೊಳ್ಳಿ.
ನೋಡಿದೀಯ vidhura, ಪಾತ್ರೆಯ ತಳಭಾಗದಲ್ಲಿ ಕ್ಷೀರವಿದ್ದರೂ ಕ್ಷೀರವಿಲ್ಲವೆಂದು ಸುಳ್ಳು ಹೇಳುವೆಯಲ್ಲ, ನೀನೆಂಥ ಸುಳ್ಳುಗಾರನಯ್ಯ?
ಪರಮಾತ್ಮ ವಾಸುದೇವ, ಈ ಕ್ಷೀರದಿಂದ ತಮ್ಮ ತುದಿ ನಾಲಗೆಯೂ ನೆನೆಯುವುದಿಲ್ಲವಲ್ಲ ದೇವ, ತುದಿ ನಾಲಗೆಯೂ ನೆನೆಯುವುದಿಲ್ಲ.
ಏಕೆ ನೆನೆಯುವುದಿಲ್ಲ vidhura? ನೋಡು.
vidhura, ಪಾತ್ರೆಯಲ್ಲಿ ಇಷ್ಟೊಂದು ಕ್ಷೀರವಿದ್ದರೂ ನಾನು ಈ ಕ್ಷೀರವು ನೀನು ಕುಡಿದು ನಾನೂ ಕುಡಿದು ನೋಡು vidhura, ಅತ್ತ ನೋಡು, dhuryodhana ನ ರಾಜಸಭೆಯ ಮುಂದೆ ಕ್ಷೀರ ಸಾಗರವಾಗಿ ಹರಿಯುತ್ತಿರುವುದು.
ಪರಮಾತ್ಮ,
ಮನದಲ್ಲಿ ಭಕ್ತಿ ಎಂಬ ಕ್ಷೀರವನ್ನು ಇಟ್ಟುಕೊಂಡು ಮನೆಯಲ್ಲಿ ಕ್ಷೀರವಿಲ್ಲವೆಂದು ಸುಳ್ಳು ಹೇಳುವೆಯಲ್ಲ.
ಪರಮಾತ್ಮ ವಾಸುದೇವ, ಏನಿದು ಆಶ್ಚರ್ಯ, ಏನಿದು ನಿನ್ನೆಲೆ ದಿಲೆ, ಏನಿದು ನಿನ್ನೆಲೆ. ಧನ್ಯನಾದೆ ದೇವಾ, ಧನ್ಯನಾದೆ. ಇದ್ದ ಸ್ವಲ್ಪ ಕ್ಷೀರದಲ್ಲಿ ಕ್ಷೀರ ಸಾಗರವನ್ನೇ ಹರಿಸಿಬಿಟ್ಟಿರಲ್ಲ ದೇವಾ, ಕ್ಷೀರ ಸಾಗರವನ್ನೇ ಹರಿಸಿಬಿಟ್ಟಿರಲ್ಲ. ಬ್ರಹ್ಮಾಂಡ ದೇಶಂ ಭುವಿಯೋಳ್ ಭಕ್ತ ಜನ ಪರಿಪಾಲಿಸ ಸಪ್ತಾದಿ ಮುನಿವಂದಿತ ದಾನವ ಕುಲ ವಿನಾಶಿತ ದಾನವ ಕುಲ ವಿನಾಶಿತೋ ಸಾಗರ ಶಯನ ಕ್ಷೀರ ಸಾಗರ ಶಯನ ಸಾಗರ ಶಯನ ಕ್ಷೀರ ಸಾಗರ ಶಯನ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ ಸಾಗರ ಶಯನ ಕ್ಷೀರ ಸಾಗರ ಶಯನ. ಪರಮಾತ್ಮ ವಾಸುದೇವ, ನವಕೋಟಿ ನಾಮದ ನಾರಾಯಣ ನರವೇಷಧಾರಿ ಪಾರಾಯಣ. ನವಕೋಟಿ ನವಕೋಟಿ ನಾಮದ ನಾರಾಯಣ, ನರವೇಷಧಾರಿ ಪಾರಾಯಣ, ಬಣ್ಣಿಸಲಹುದೇ ನಿನ್ನಯ ನಾಮವ, ಬಣ್ಣಿಸಲಹುದೇ ನಿನ್ನಯ ನಾಮವ, ಮನ್ನಿಸಿ ಕಾಪಾಡೋ ಗುಣನಾಮ, ಮನ್ನಿಸಿ ಕಾಪಾಡೋ ಗುಣನಾಮ, ಸಾಗರ ಶಯನ ಕ್ಷೀರಸಾಗರ ಶಯನ, ಶ್ರೀಧರ ಕರುಣಾಕರ ಪಾಲಿಸೈ ಶ್ರೀಧರ. ಪರಮಾತ್ಮ ಮುರಳೀಧರ ಕರುಣಾಕರ ಪಾಲಿಸೈ ಶ್ರೀಧರ, ಸಾಗರ ಶಯನ ಕ್ಷೀರಸಾಗರ ಶಯನ. ವಾಸುದೇವ ಧನ್ಯನಾಥ ಪರಮಾತ್ಮ ವಾಸುದೇವ, ಏನಿದು ಆಶ್ಚರ್ಯ ಪರಮಾತ್ಮ! ಇದ್ದ ಸ್ವಲ್ಪ ಕ್ಷೀರದಲ್ಲಿ ಕ್ಷೀರ ಸಾಗರವನ್ನೇ ಹರಿಸಿಬಿಟ್ಟಿರಲ್ಲ ದೇವಾ, ಕ್ಷೀರ ಸಾಗರವನ್ನೇ ಹರಿಸಿಬಿಟ್ಟಿರಲ್ಲ. ನಿಮ್ಮನ್ನು ಪಡೆದ ವಸುದೇವ ದೇವಕಿಯರು ಧನ್ಯರಲ್ಲವೇ ದೇವಾ, ಧನ್ಯರಲ್ಲವೇ?
vidhura, ನೀನೀಗಲೇ dhuryodhana ನ ರಾಜಸಭೆಗೆ ತೆರಳಿ ಶ್ರೀಕೃಷ್ಣ ಪರಮಾತ್ಮರು ಅನುಸಂಧಾನಕ್ಕಾಗಿ ಬರುತ್ತಿರುವರೆಂದು ತಿಳಿಸಿ ಬಾ vidhura.
ಆಗಬಹುದು ಪರಮಾತ್ಮ.
vidhura, vidhura, ಹಾಗೆ ನೀನು ಸಭೆಗೆ ತೆರಳುವಾಗ ನಿನ್ನಲ್ಲಿರುವ ಶಿವಧನುಸ್ಸನ್ನು ತೆಗೆದುಕೊಂಡು ಹೋಗು, ಅದು ಅಲ್ಲಿ ನಿನ್ನ ಉಪಯೋಗಕ್ಕೆ ಬರುವುದು.
ಪರಮಾತ್ಮ ಆಗಬಹುದು ಪರಮಾತ್ಮ. ದೇವನೇ ಕರುಣಿಸು ಮಾಧವನೇ, ಏ ನಂಬಿದೆ ನಾನಿನ್ನನೇ ಶ್ರೀಕೃಷ್ಣನೇ. ಪರಮಾತ್ಮ ದೇವನೇ ಕರುಣಿಸು ಮಾಧವನೇ, ಏ ನಂಬಿದೆ ನಾನಿನ್ನನೇ ಶ್ರೀಕೃಷ್ಣನೇ. ದೇವನೇ ಭಕ್ತನು ನಾನು, ಶಕ್ತನು ನೀನು, ಭಕ್ತನ ಮೊರೆ ಕೇಳದೆ. ಪರಮಾತ್ಮ ವಾಸುದೇವ. ಭಕ್ತನು ನಾನು, ಶಕ್ತನು ನೀನು, ಭಕ್ತನ ಮೊರೆ ಕೇಳದೆ. ನಿನ್ನ ನಂಬಿರುವೆ, ಪಾದ ಹಿಡಿದಿರುವೆ, ರಕ್ಷಿಸೋ ದೇವ ರಕ್ಷಿಸೋ. ನಿನ್ನ ನಂಬಿರುವೆ, ಪಾದ ಹಿಡಿದಿರುವೆ, ರಕ್ಷಿಸೋ ದೇವ ರಕ್ಷಿಸೋ, ರಕ್ಷಿಸೋ ದೇವ ರಕ್ಷಿಸೋ. ದೇವನೇ ಕರುಣಿಸು ಮಾಧವನೇ, ಏ ನಂಬಿದೆ ನಾನಿನ್ನನೇ ಶ್ರೀಕೃಷ್ಣನೇ. ದೇವನೇ ದೇವನೇ.